ಎಸ್, ಹಾಯ್. ಇವತ್ತು ಇನ್ನೊಂದು ಇಂಟ್ರೆಸ್ಟಿಂಗ್ ಟೆಕ್ನಿಕಲ್ ಟಾಪಿಕ್ ಬಗ್ಗೆ ಡಿಸ್ಕಷನ್ ಮಾಡೋಣ. Agents, A I A I agents ಅಂತ. A I agents and agentic A I ಅಥವಾ agentic A I, anything can be called. ಏನಿದು ಎ ಐ ಏಜೆಂಟ್ಸ್ ಮತ್ತು ಏಜೆಂಟಿಕ್ ಎ ಐ ಭಾಳ ಪಾಪ್ಯುಲರ್ ಇದೆ. ಇವಾಗ ನಮಗೆ ಜನರೇಟಿವ್ ಎ ಐ ಬಗ್ಗೆ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ. ಈಗ ನಾವೇನು ಚಾಟ್ ಜಿ ಪಿ ಟಿ ಅಥವಾ ಜಿಮ್ ಗೂಗಲ್ ಜೆಮಿನಾಯ್ ಬಾರ್ಡ್ ಅವನ್ನ ಯೂಸ್ ಮಾಡ್ತಾ ಇದ್ದೀವೋ, those are all based on generative A I. ನೀವೊಂದು ಕ್ವಶನ್ ಕೇಳ್ತೀರಾ, ಅದೊಂದು ನಿಮಗೆ ಆನ್ಸರ್ ಕೊಡುತ್ತೆ, any questions related. But it's not a real time. What is real time ಅಂದರೆ, ಕನ್ಸಿಡರ್ ನಿನ್ನೆ ಒಂದು ಮ್ಯಾಚ್ ಆಯಿತು, ಕ್ರಿಕೆಟ್ ಮ್ಯಾಚ್ ಆಯಿತು ಅಂತ ಅಂದ್ಕೊಳ್ಳಿ. ಎ ಟೀಮ್ ಎ ಮತ್ತು ಟೀಮ್ ಎ ಮತ್ತು ಟೀಮ್ ಬಿ ಆಗಿದೆ. Consider this is happened on thirtieth May twenty twenty five ಅಂತ ಅಂದ್ಕೊಳ್ಳಿ, ಎಕ್ಸಾಂಪಲ್. ಸೊ ನೀವು ತರ್ಟಿ ಫಸ್ಟ್ ಬೆಳಿಗ್ಗೆ ಇಂಟರ್ನೆಟ್ಟಲ್ಲಿ ಚೆಕ್ ಮಾಡ್ತೀರಾ. Internet in the sense maybe Chat G P T ಅಥವಾ ಜೆಮಿನಿ ಅಥವಾ ಇನ್ನೊಂದು ಯಾವುದ್ರಲ್ಲೂ ಚೆಕ್ ಮಾಡ್ತೀರಾ. ಓಕೆ, ಅದು ರಿಸಲ್ಟ್ ಕೊಡುತ್ತೆ. ಬಟ್ ಕೊಟ್ಟ ಮೇಲೆ ಲಾಸ್ಟಿಗೆ ಒಂದು ಲಿಂಕ್ ಕೊಡುತ್ತೆ, ಅಂದರೆ ಇದು money control dot com, Times of India ಅಂತ. ಸೊ ಅದು ನೀವು ಮಾಡ್ಬೋದು ಬೇಕಾದ್ರೆ, if you want can check it. Real time data ಬಂದರೆ ಅದು ಇಂಟರ್ನೆಟಲ್ಲಿ ಹೋಗಿ ಚೆಕ್ ಮಾಡಿ ನಿಮ್ಗೆ ಆನ್ಸರ್ ಕೊಡುತ್ತೆ. ಪ್ರೀವಿಯಸ್ಲಿ ಆಪ್ಷನ್ ಇರಲಿಲ್ಲ. May be around one to two ಮಂತ್ಸಿಂದ ನಾನು ಈ ಆಪ್ಷನ್ ನೋಡ್ತಾ ಇದ್ದೀನಿ. ನೀವೇನಾದರೂ ಈ ಕ್ವಶನ್ ಕೇಳಿದ್ರೆ, ಅಂದರೆ ರಿಯಲ್ ಟೈಮ್ ಕ್ವಶನ್ ಕೇಳಿದ್ರೆ, ನಿನ್ನೆ ಆಗಿತ್ತು ಮೊನ್ನೆ ಆಗಿರೋದು ಕೇಳಿದ್ರೆ, ಅದು ಆನ್ಸರ್ ಹೇಳ್ತಾ ಇರಲಿಲ್ಲ. ಏನೋ ಆನ್ಸರ್ ಕೊಡೋದು ಅಥವಾ answer I don't have access to the real time data ಅಂತ ಏನೋ ಕೊಡೋದು. ಸೊ ಅದಾದಮೇಲೆ that's a flaw, right? ಅದಕ್ಕೋಸ್ಕರ ಅವರು ಒಂದು ಎ ಐ ಏಜೆಂಟ್ನ ಕಂಡುಹಿಡಿದ್ರು. ಏನಿದೆ ಎ ಐ ಏಜೆಂಟ್ ಅಂತ ಮಾಡುತ್ತೆ ಅಂದರೆ, ಕನ್ಸಿಡರ್ ಮ್ಯಾಚ್ ಟೀಮ್ ಎ ಮತ್ತು team B game play game ಆಡಿದ್ರು on thirtieth May. So this is you. ನೀವಿಲ್ಲಿ ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಚಾಟ್ ಜಿ ಪಿ ಟಿಗೆ ಕ್ವಶನ್ ಕೇಳ್ತೀರ, ನನಗೆ ನಿನ್ನೆ ಆಗಿದ್ದ ಮ್ಯಾಚಿಂದು ರಿಸಲ್ಟ್ ಕೊಡಪ್ಪ ಅಂತ ರಿಸಲ್ಟ್ ಕೇಳ್ತೀರ. It cannot say no because agents already deploy ಆಗಿದೆ. ಹೆಂಗೆ ಡೆಪ್ಲಾಯ್ ಆಗಿದೆ ಅಂದರೆ, ಸಿ ಬೈ ಡಿಫಾಲ್ಟ್ ಬೈ ಡಿಫಾಲ್ಟ್ ಇದು ಇನ್ನೊಂದು ಎ ಪಿ ಐ ಅಂತನಾದ್ರೂ ಕಾಲ್ ಮಾಡ್ಬೋದು, ಅಥವಾ ಇನ್ನೊಂದು ಎಕ್ಸ್ಟರ್ನಲ್ ಸಿಸ್ಟಮಿಗೆ ಬೇಕಾದರೂ ಕನೆಕ್ಟ್ ಆಗ್ಬೋದು, ಎಕ್ಸ್ಟರ್ನಲ್ ಸಿಸ್ಟಮಿಗೆ ಬೇಕಾದರೂ ಕನೆಕ್ಟ್ ಆಗ್ಬೋದು. ಸೊ ನೀವು ನೀವು ಕೇಳಿರೋ ಕ್ವಶನ್ ಚಾಟ್ ಜಿ ಪಿ ಟಿಗೆ ಬಂದು ಇದು ಎ ಪಿ ಐ ಟ್ರಿಗರ್ ಮಾಡುತ್ತೆ ಅಥವಾ ಎಕ್ಸ್ಟರ್ನಲ್ ಸಿಸ್ಟಮಿಗೆ ಒಂದು ಕನೆಕ್ಟ್ ಮಾಡುತ್ತೆ. ಇದು ಗೂಗಲ್ ಸರ್ಚ್ ಮಾಡುತ್ತೆ. ನಾನು ಎಕ್ಸಾಂಪಲ್ ಕೊಡ್ತಾ ಇರೋದು, it can be any search, Google search ಮಾಡ್ಬೋದು ಅಥವಾ ಇನ್ನೊಂದು, ಅಥವಾ ಇದು ಇನ್ನೊಂದು ಟ್ರಿಗರ್ ಮಾಡುತ್ತೆ. Consider you can consider as Bing ಅಂತಲೇ ಕನ್ಸಿಡರ್ ಮಾಡಿ ಸರ್ಚ್ ಮಾಡುತ್ತೆ. ಅಂದರೆ ಇದು ಇಂಟರ್ನೆಟಲ್ಲಿ ಇರೋ ಇನ್ಫಾರ್ಮೇಷನ್ ಎಲ್ಲ ಸರ್ಚ್ ಮಾಡಿ ಈ ಎ ಪಿ ಐಗೆ ರೆಸ್ಪಾನ್ಸ್ ಕೊಡುತ್ತೆ. ಈ ಎ ಪಿ ಐ ಇರೋದು chat G P T result ಕೊಡುತ್ತೆ, ಆ ರಿಸಲ್ಟು ನಿಮಗೆ ಬರುತ್ತೆ. This is agents, A I agents ಅಂತ ಕರಿತೀವಿ. ಇದು trending, this are all trending ನಡೀತಾ ಇರೋದು ಅಪಾನ್ Genarativeai ಮೇಲೆ. ಓಕೆ, ಅಂದರೆ ಇಲ್ಲಿ ಇದು ಒನ್ ಕೆಲಸ ಮಾಡ್ತಾ ಇದೆ, ಒಂದು ಎ ಪಿ ಐ ಟ್ರಿಗರ್ ಮಾಡಿ ಆನ್ಸರ್ ಕೊಡ್ತಾ ಇದೆ. ಇಲ್ಲಿ ಇನ್ನೊಂದು ಕೆಲಸ ಮಾಡ್ತಾ ಇದೆ. That's completely fine, we are good. ನಮಗೀಗೇನು flawless ಇಲ್ಲ ಅಂತ ತಿಳ್ಕೊಂಡ್ರೆ ನಮಗೆ ಇನ್ನೊಂದು ಬರುತ್ತೆ. ನೆಕ್ಸ್ಟ್ ಕಾನ್ಸೆಪ್ಟ್ ಯಾವುದು ಅಂದರೆ Agentic A I. ಏನಿದು Agentic A I ಅಂದರೆ ನಾನೊಂದು ಎಕ್ಸಾಂಪಲ್ ಕೊಡ್ತೀನಿ. ಕನ್ಸಿಡರ್ ನೀವು ಒಂದು ನ್ಯೂ ಕಂಪ್ನಿಗೆ ಜಾಯ್ನ್ ಆಗ್ತೀರಾ. ಸ್ಟಾರ್ಟಿಂಗು ಪ್ರೊಸೆಸ್ ಏನಿರುತ್ತೆ, ಆನ್ ಬೋರ್ಡಿಂಗ್ ಸೆಷನ್ ಇರುತ್ತೆ ಅಥವಾ ಆನ್ ಬೋರ್ಡಿಂಗ್ ಇರುತ್ತೆ. ಆಮೇಲೆ ಲ್ಯಾಪ್ಟಾಪ್ ಕೊಡ್ತಾರೆ, ಆಮೇಲೆ welcome kit ಕೊಡ್ತಾರೆ, ಆಮೇಲೆ ಸ್ವಲ್ಪ ಡಾಕ್ಯುಮೆಂಟೇಷನ್ ಇರುತ್ತೆ. Then ಮ್ಯಾನೇಜರಿಗೆ ಕನೆಕ್ಟ್ ಆಗ್ತೀರಾ. Then ನೀವು ವರ್ಕ್ ಮಾಡೋದಕ್ಕೆ ಆ್ಯಕ್ಸೆಸ್ನ ತಗೋಬೇಕಾಗುತ್ತೆ. Then ನಿಮಗೊಬ್ಬರು ಬಡ್ಡಿ ಏನಾರು ಅಲೋಕೇಟ್ ಆಗ್ತಾರೆ, ಮ್ಯಾನೇಜರು ಕಮ್ಯುನಿಕೇಷನಲ್ಲಿ ಇರ್ತಾರೆ, ನೀವು ಪ್ರಾಜೆಕ್ಟ್ಗೆ ಎಂಟ್ರಿ ಕೊಡ್ತೀರ. ಕಾಮನ್ ಪ್ರೊಸೀಜರ್ ಇದೇ ಇರುತ್ತೆ, ಒನ್ ಅವರ್ ಅನ್ನೋದರ್ ಆ ಕಡೆ ಈ ಕಡೆ ಇರ್ಬೋದು. Okay, these are all many things are manual here. ಏನಿದು ಮ್ಯಾನ್ಯುಯಲ್ ಅಂದರೆ, ಇಲ್ಲ ಆನ್ಬೋರ್ಡಿಂಗ್ ಮಾಡೋದು ನಿಮಗೆ ಎಚ್ ಆರ್ ಆನ್ಬೋರ್ಡಿಂಗ್ ಮಾಡ್ತಾರೆ. ಆನ್ಬೋರ್ಡಿಂಗಿಂದ ಲ್ಯಾಪ್ ಎಚ್ ಆರ್ ಹೇಳ್ತಾರೆ, ನಿಮ್ಗೆ ಇನ್ಫಾರ್ಮ್ ಮಾಡ್ತಾರೆ ಲ್ಯಾಪ್ಟಾಪ್ ಬಂದಿದೆ, ಲ್ಯಾಪ್ಟಾಪ್ ತಗೋ ಹೋಗಿ ಅಂತ. ಆಮೇಲೆ ಹ್ಯಾಂಡ್ ಓವರ್ ಮಾಡ್ತಾರೆ ನಿಮಗೆ welcome Kittu, ಮತ್ತು ಡಾಕ್ಯುಮೆಂಟೇಷನು ಸಿಗ್ನೇಚರ್ ಮಾಡೋದೆಲ್ಲ ಇರುತ್ತೆ. ಅದಾದಮೇಲೆ ನಿಮ್ಮ ಮ್ಯಾನೇಜರ್ ಜೊತೆಗೆ ಒಂದು ಮೀಟಿಂಗ್ ಶೆಡ್ಯೂಲ್ ಮಾಡ್ತಾರೆ, ನಿಮ್ಮ ಮ್ಯಾನೇಜರು ಕನೆಕ್ಟ್ ಆಗ್ತಾರೆ. ಆಮೇಲೆ ನಿಮ್ಗೆ ಬೇಕಾಗಿರೋ ವರ್ಕು ಮಾಡಬೇಕಾದ್ರೆ ಏನು ಆ್ಯಕ್ಸೆಸ್ ಬೇಕೋ ಅದನ್ನೆಲ್ಲ ಆ್ಯಕ್ಸೆಸ್ ಕೊಡ್ತಾ ಇರ್ತೀರ. Along with that, as you are new to the company, ನಿಮ್ಗೊಬ್ಬರು ಬಡ್ಡಿ ಏನಾರು ಅಲೋಕೇಟ್ ಆಗ್ತಾರೆ. ಬಡ್ಡಿ ಏನಾದ್ರು ಒಬ್ಬರು ಕೊಲೀಗ್ ಅಷ್ಟೇ, ಅವರು ಕಂಪ್ನಿ ಬಗ್ಗೆ ಹೇಳ್ಕೊಡ್ತಾರೆ, ಹಿಂಗೆ ವರ್ಕ್ ಕಲ್ಚರ್ ಅದ್ರ ಬಗ್ಗೆ ಹೇಳ್ಕೊಡ್ತಾರೆ. ಎಲ್ಲ ಕಂಪ್ನಿಯಲ್ಲಿ ಇರೋಲ್ಲ, ಒಂದೊಂದು ಕಂಪ್ನಿಲಿ ಇರುತ್ತೆ, ಒಂದೊಂದು ಕಂಪ್ನಿಲಿ ಇರೋದಿಲ್ಲ. ಡಾಕ್ಯುಮೆಂಟ್ ಓದ್ಕೋಬೇಕಾಗುತ್ತೆ. ಆಮೇಲೆ ಪ್ರಾಜೆಕ್ಟಿಗೆ ಅಲೋಕೇಟ್ ಆಗ್ತಾರೆ. ಇದು ಕಾಮನ್ ಪ್ರೊಸೀಜರ್.
ಸೊ ಇಲ್ಲಿ many things are manual, many things are manual ಇರುತ್ತೆ. ಇದನ್ನು ಏಜೆಂಟಿಕ್ ಎ ಐ ಬಂದರೆ ಆಟೋಮೇಟ್ ಹೆಂಗೆ ಮಾಡ್ಬೋದು ಅಂತ, ಹೆಂಗಿದು ಏಜೆಂಟಿಕ್ ಎ ಐನ ಆಟೋಮೇಟ್ ಮಾಡ್ಬೋದು ಅಂದ್ರೆ, ಕನ್ಸಿಡರ್ you will receive, ನಾನು ಇದನ್ನೇ ಸೇಮ್ನೇ ಬರಿತೀನಿ ನೋಡಿ, you will get a email alert from the H R team. ಅಂದರೆ ಇದು ಮ್ಯಾನ್ಯುಯಲ್ ಅಲ್ಲ, ಆಟೋಮೇಟೆಡ್ ಮೆಸೇಜ್, ಆಟೋಮೇಟೆಡ್ ಮೇಲ್. ನಿಮ್ಮದು ಆನ್ಬೋರ್ಡಿಂಗ್ ಡೇ ಅಂದ್ಕೂಡ್ಲೆ ಆಟೋಮೇಟೆಡ್ ಮೇಲ್ ಬರುತ್ತೆ. ನೋಡಪ್ಪ, ಇವತ್ತು ನಿನಗೆ ಆನ್ಬೋರ್ಡಿಂಗ್ ಸೆಷನ್ ಅಂತ ಇದೆ. It can be recorded onboarding session ಆಗಿರ್ಬೋದು ಅಥವಾ ಇನ್ನೊಂದು. ಇಲ್ಲಿ ಮ್ಯಾನ್ಯುಯಲಿ ಇಂಟರ್ವೆನ್ಷನ್ ಇರಲ್ಲ ಎಚ್ ಆರ್ಗೂ ಮತ್ತು ನಿಮಗೂ. ನೆಕ್ಸ್ಟ್ ಏನು ಮಾಡ್ತಾರೆ ಅಂದರೆ, ಆನ್ಬೋರ್ಡಿಂಗ್ ಸೆಷನ್ ಕಂಪ್ಲೀಟ್ ಆದ ಕೂಡಲೇ ನಿಮಗೆ ಇನ್ನೊಂದು ಮೇಲ್ ಬರುತ್ತೆ, ಲ್ಯಾಪ್ಟಾಪ್ ರೆಡಿ ಆಗಿದೆ, you can collect in this I T ಡಿಪಾರ್ಟ್ಮೆಂಟಲ್ಲಿ collect ಆಗುವಂತ ಹೋಗುತ್ತೆ. This is second, this is also automated. Upon tick, ಈ ಟಿಕ್ ಆದಮೇಲೆ ನಿಮಗೆ ಸೆಕೆಂಡ್ ಟಿಕ್ ಆಗುತ್ತೆ. ನೆಕ್ಸ್ಟು ಅನದರ್ ಮೇಲ್ ಬರುತ್ತೆ, welcome kit collect ಮಾಡ್ಕೊಳ್ಳಿ ಅಂತ, ಅಪಾನ್ ಲ್ಯಾಪ್ಟಾಪ್ ಕಲೆಕ್ಟ್ ಆದಮೇಲೆ. Then fourth, documentation signature, you will get one more mail. ನಾನು ಬರೀ ಇದೇನು ಮೇಲ್ ಕಮ್ಯುನಿಕೇಷನ್ ಆಗ್ತಾ ಇದೆಯಲ್ಲ ಅಂತಲ್ಲ, ನಾನೊಂದು this is a way ಅಷ್ಟೇ ಹೇಳ್ತಾ ಇರೋದು. It can be ಉಲ್ಟಾನೂ ಆಗಿರ್ಬೋದು, ಮೇಲ್ ಕಮ್ಯುನಿಕೇಷನ್ ಇರ್ಬೋದು, ಅಥವಾ ನೀವು ಫಿಸಿಕಲಿ ಬಂದು ಇದನ್ನು ಮಾಡ್ಕೊಳ್ಳಿ ಅಂತನಾದ್ರೂ ಇರ್ಬೋದು, ಅಥವಾ ಕಾಲ್ ಕಮ್ಯುನಿಕೇಷನ್ ಆಗಿರ್ಬೋದು. ಬಟ್ ಆಟೋನಮಸ್ ಇದು, this is not no manual. ಇಲ್ಲಿ ಯಾರು ಎಚ್ ಆರ್ ಬಂದು ಮೇಲ್ ಹಾಕೋದಿಲ್ಲ, ಏನಿಲ್ಲ. ನೆಕ್ಸ್ಟು ಆಟೋಮೆಟಿಕಲಿ ಈ ನಾಲ್ಕು ಟಿಕ್ ಆದ ಕೂಡಲೇ ಮ್ಯಾನೇಜರ್ ಜೊತೆಗೆ ಕಾಲ್ ಸ್ಕೆಡ್ಯೂಲ್ ಆಗುತ್ತೆ. ಅವ್ರ ಕ್ಯಾಲೆಂಡರು ಮತ್ತು ನಿಮ್ಮ ಕ್ಯಾಲೆಂಡರು ಚೆಕ್ ಮಾಡಿ ಒಂದು ಕಾಲ್ ಸ್ಕೆಡ್ಯೂಲ್ ಆಗುತ್ತೆ. ನೀವು ನಿಮ್ಮ ಮ್ಯಾನೇಜರ್ ಜೊತೆಗೆ ಮಾತಾಡ್ತೀರ. ಮ್ಯಾನೇಜರ್ ಜೊತೆಗೆ ಮಾತಾಡಿದ್ಮೇಲೆ ನಿಮಗೆ ಯಾವ ಪ್ರಾಜೆಕ್ಟು ಅಂತ ಮ್ಯಾನೇಜರ್ ಅಲೋಕೇಟ್ ಮಾಡ್ತಾರೆ. ಅದಾದ ಕೂಡಲೇ ನಿಮಗೆ ಇಂತಿಷ್ಟು ಆ್ಯಕ್ಸಿಸ್ ಬೇಕು. ಬಹಳಷ್ಟು ಕಂಪ್ನಿಗಳಲ್ಲಿ ನೀವು ನೋಡ್ತೀರಾ, ನೀವೇ ಮ್ಯಾನ್ಯುಯಲಿ ಟ್ರಿಗರ್ ಮಾಡಬೇಕು ಆ್ಯಕ್ಸಿಸ್, ನನಗೆ ಡೆವಲಪ್ಮೆಂಟ್ ಆ್ಯಕ್ಸಿಸ್ ಕೊಡಿ, ಪ್ರೊಡಕ್ಷನ್ ಆ್ಯಕ್ಸಿಸ್ ಕೊಡಿ ಅಂತ. ನಿಮಗೆ ಮ್ಯಾನೇಜರ್ ಒಂದು ಪ್ರಾಜೆಕ್ಟ್ ಅಲೋಕೇಟ್ ಆಗಿದೆ ಅಂದ ಕೂಡಲೇ ಆ್ಯಕ್ಸಿಸ್ ಆಟೋಮೆಟಿಕ್ ಬರಬೇಕು, ಇದೇ ಆ್ಯಕ್ಸಿಸ್ ಇನ್ನು ಕೊಡಬೇಕು ಅಂತ. ಮತ್ತೆ ನೀವು ಹೋಗಿ ಮೇಲ್ ಇದು ಮಾಡೋದಲ್ಲ. ಸೊ ಇದೆಲ್ಲ ಆದ ಕೂಡಲೇ ನಿಮ್ಮ ಬಡ್ಡಿಗೆ ಒಂದು ಮೇಲ್ ಹೋಗುತ್ತೆ, ಅಥವಾ ಕಾಲ್ ಹೋಗುತ್ತೆ, ಅಥವಾ ಮೆಸೇಜ್ ಹೋಗುತ್ತೆ. ಈ ಥರ ಒಬ್ಬರು ಜಾಯಿನ್ ಆಗಿದ್ದಾರೆ, ಇವನು ಸ್ವಲ್ಪ ಇನ್ಸ್ಟ್ರಕ್ಷನ್ ಕೊಡು ಸ್ವಲ್ಪ ದಿನ ಅಂತ ಅದನ್ನು ಕೊಡ್ತಾರೆ. ಸೇಮ್ ಕಮ್ಯುನಿಕೇಷನ್ ಮ್ಯಾನೇಜರ್ಗೆ ಹೋಗುತ್ತೆ, ಎಲ್ಲ ಸಾರ್ಟ್ ಆಗಿದೆ ಅಂತ. Then ನೀವು ಪ್ರಾಜೆಕ್ಟ್ಗೆ ಡೆಪ್ಲಾಯ್ ಆಗ್ತೀರ, ಪ್ರಾಜೆಕ್ಟ್ಗೆ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರ. ಸಿ ಇಲ್ಲಿ ಪ್ರೀವಿಯಸ್ ಏನಿತ್ತು, ಈ ಪ್ರೀವಿಯಸ್ ಮೆಥಡ್ ಏನಿತ್ತು, ಈ ಮೆಥಡ್ಗೂ ಈ ಮೆಥಡ್ಗೂ ಡಿಫ್ರೆನ್ಸ್ ಏನು ಅಂದರೆ, this is completely manual ಆಗಿತ್ತು, ಇದು ಕಂಪ್ಲೀಟ್ಲಿ ಆಟೋಮೇಟೆಡ್ ಆಗಿತ್ತು. ನಿಮಗೆ ಇನ್ನೊಂದು ಕ್ವಶನ್ ಕೇಳ್ಬೋದು, ಸೆಂಟ್ರಲ್ ಏನಾದರೂ ಪ್ರಾಬ್ಲಮ್ ಆದರೆ ಏನು ಮಾಡೋದು ಅಂತ. ಸಿ ಡೆಫಿನೆಟ್ಲಿ ಅದು ಆಬ್ವಿಯಸ್ಲಿ ಕ್ವಶನ್ ಕೇಳಬೇಕಾಗಿರೋದು. ಆ ಥರ ಸಿಚುವೇಷನ್ನಲ್ಲಿ ಈವನ್ ಮಷಿನ್ ಅದನ್ನು ಸಾಲ್ವ್ ಮಾಡೋಕ್ಕಾಗೋದಿಲ್ಲ ಅಂದರೆ ಒಬ್ಬರು ಅಲೋಕೇಟ್ ಮಾಡಿರ್ತಾರೆ. ಬಟ್ ಇಷ್ಟು ಮ್ಯಾನ್ಯುಯಲ್ ವರ್ಕನ್ನು ಆಟೋಮೇಟ್ ಮಾಡ್ತಾ ಇದೆ.
ಈಗ ನಾನು just I was talking to my friend yesterday. ನಾನು ನಿನ್ನೆ ಒಬ್ಬರು ನನ್ನ ಫ್ರೆಂಡ್ ಹತ್ರ ಮಾತಾಡ್ತಿದ್ದೆ. I was looking for a job. Job look ಮಾಡ್ತಾ ಇದ್ದಾರೆ. ಕಾಮನ್ ಆಗಿ ಜಾಬಿಗೆ ಹುಡುಕ್ತಾ ಇದ್ದಾರೆ ಅಂದರೆ ಇವರು ಅಪ್ಲೈ ಮಾಡ್ತಾರೆ, ಆ ಕಂಪ್ನಿಗೆ ಅದು ಮೇಲ್ ಅಥವಾ ಮೆಸೇಜ್ ಹೋಗುತ್ತೆ, ಈ ಥರ ಒಬ್ಬರು ಅಪ್ಲೈ ಮಾಡ್ತಿದ್ದಾರೆ, ಇಂಟರ್ವ್ಯೂ ಶೆಡ್ಯೂಲ್ ಮಾಡ್ಕೊಂಡು ಇಂಟ್ರೆಸ್ಟ್ ಇದ್ದಾರೆ ಅಂತ. ಕಾಮನ್ ಆಗಿ ಫಸ್ಟು ರೌಂಡ್ ಆಫ್ ಇಂಟರ್ವ್ಯೂ ಇರುತ್ತೆ, then second round interview ಇರುತ್ತೆ, ಥರ್ಡ್ ಎಚ್ ಆರ್ ಇರ್ಬೋದು ಅಥವಾ ಇಲ್ಲದೇ ಇರ್ಬೋದು. ಫಸ್ಟ್ ರೌಂಡ್ ಬಂದ್ಬಿಟ್ಟು see we will load this set of questions. ಈಗ ನಾವು ಲೋಡ್ ಮಾಡೋದು ಕೂಡ ಅವಶ್ಯಕತೆ ಇಲ್ಲ. ಈಗ ಕನ್ಸಿಡರ್ ಒಬ್ಬ ಡೇಟಾ ಇಂಜಿನಿಯರಿಂಗ್ ಮೇಲೆ ಜಾಬ್ ಹುಡುಕ್ತಾ ಇದ್ದಾನೆ ಅಂದರೆ ಕನ್ಸಿಡರ್ ಅದು G C P data engineer. ನಾನು ನನ್ನ ಎ ಐ ಏಜೆಂಟಿಗೆ ಹೇಳ್ತೀನಿ, ಮೀಡಿಯಮ್ ಲೆವೆಲ್ ಕ್ವಶನ್ ಕೇಳು, ಇವನಿಗೆ ಇಷ್ಟು ಎಕ್ಸ್ಪೀರಿಯನ್ಸ್ ಇದೆ ಅಂತ ಕೇಳ್ತೀನಿ. ಸೊ ಎ ಐ ಏಜೆಂಟೇ ಡೈರೆಕ್ಟಾಗಿ ಮಾತಾಡುತ್ತೆ. ಇವನ ಹತ್ರ ಇಂಟರ್ವ್ಯೂ ಶೆಡ್ಯೂಲ್ ಮಾಡೋದು ಫಸ್ಟು. ಇಂಟರ್ವ್ಯೂ ಶೆಡ್ಯೂಲ್ ಮಾಡಿ ಮಾನಿಟರ್ ಮಾಡಿ ಕ್ವಶನ್ ಕೇಳ್ತಾ ಇರುತ್ತೆ. ಇದಾಗಿದೆ ಲೆಟ್ರಲ್ಲಿ ಕ್ವಶನ್ ಕೇಳ್ತಾ ಇರುತ್ತೆ. ಅಪಾನ್ is answer ಇನ್ನೊಂದು ಸ್ವಲ್ಪ ಕ್ರಾಸ್ ಕ್ವಶನ್ನು ಕೇಳ್ಬೋದು, ಇದನ್ನಾಗ್ಬೋದು. ಅದಾದಮೇಲೆ ಇದು ರಿವ್ಯೂ ಕೊಡುತ್ತೆ, ವಿತಿನ್ ಒನ್ ಟು ಟೂ ಮಿನಿಟಲ್ಲಿ ರಿವ್ಯೂ ಕೊಡುತ್ತೆ. ಔಟ್ ಆಫ್ ಹಂಡ್ರೆಡ್ ಈ ಕ್ಯಾಂಡಿಡೇಟ್ ಎಷ್ಟು ಪರ್ಸೆಂಟೇಜ್ ಓಕೆ ಅಂತ. ಬೇಸ್ಡ್ ಆನ್ this input ಇಲ್ಲಿ ಇವನು ಸೆಕೆಂಡ್ ರೌಂಡಿಗೆ ಹೋಗ್ತಾನೆ. ಕನ್ಸಿಡರ್ ಇದೇನಾದರೂ ಅವರು ಥ್ರೆಶೋಲ್ಡ್ ಏನಾದ್ರು ಸೆವೆಂಟಿ ಪರ್ಸೆಂಟ್ ಮೇಲಿತ್ತು, ಅದಾದಮೇಲೆ ಸೆಕೆಂಡ್ ರೌಂಡಿಗೆ ಆಯಿತು ಅಂದರೆ ಸೆಕೆಂಡ್ ರೌಂಡ್. ಸೊ ಸೆಕೆಂಡ್ ರೌಂಡಿಗೆ ಬಂದ ಕೂಡಲೇ ಎ ಏಜೆಂಟು ಸೇಮ್ ಇರುತ್ತೆ, but complexity of the question high ಇರ್ಬೋದು, ಮತ್ತು ಮ್ಯಾನೇಜ್ಮೆಂಟ್ ಕೂಡ ಕ್ವಶನ್ ಕೇಳ್ಬೋದು. ಮೇನ್ ಮ್ಯಾನೇಜ್ಮೆಂಟ್ ಕ್ವಶನ್ ಅಂದರೆ it's not a technical question, how do you handle a team like that, ಆ ಥರ ಕ್ವಶನ್ ಕೇಳ್ಬೋದು. ಅದು ಕೇಳಾದ ಕೂಡಲೇ ಇದಕ್ಕೊಂದು ಥ್ರೆಶೋಲ್ಡ್ ಇಟ್ಟಿರ್ತಾರೆ, ಏಯ್ಟಿ ಪರ್ಸೆಂಟ್ ಬೇಕು ಅಂತ. ಇನ್ ಕೇಸ್ ಇದು ಏನಾರು ಪಾಸ್ ಆಯಿತು ಅಂದರೆ ಎಚ್ ಆರ್ ಡಿಸ್ಕಷನ್ ಇರುತ್ತೆ, ಮೇ ಬಿ ಸ್ಯಾಲರಿ ನೆಗೋಷಿಯೇಷನ್ ಅದು. ಇದೆಲ್ಲ ಪ್ರೋಸೆಸ್ಸು ಕಂಪ್ಲೀಟ್ ಆದಮೇಲೆ, ಡಾಕ್ಯುಮೆಂಟೇಷನ್ ಎಲ್ಲ ಡನ್ ಆದಮೇಲೆ you will get a offer. ನೋಡಿ, ಇದು ಕಂಪ್ಲೀಟ್ಲಿ ಮೊದಲೆಲ್ಲ ಏನಿತ್ತು ಮ್ಯಾನ್ಯುಯಲ್ ಇತ್ತು, ಈ ಕಂಪ್ಲೀಟ್ಲಿ ಆಟೋಮೇಟೆಡ್ ಆಗಿದೆ. ಇದೇನು ಮಾಡ್ತಾ ಇರೋದು ಯಾವುದಿಲ್ಲ, ಏಜೆಂಟಿಕ್ ಎ ಅಂದರೆ ಒಂದು ಒಂದು ಟಾಸ್ಕ್ ಮಾಡ್ತಾ ಇಲ್ಲ, it is doing parallelly so many task. ಇದಾದ ಕೂಡಲೇ ಅದೇ ಡಿಸಿಷನ್ ತಗೊಂಡು ಯಾರು ಹೈರಿಂಗ್ ಮ್ಯಾನೇಜರ್ ಇದ್ದಾರೋ ಹೈರಿಂಗ್ ಮ್ಯಾನೇಜರ್ ಇದ್ದಾರೋ ಅದಕ್ಕೋಸ್ಕರ ಅವರಿಗೆ ಕಳಿಸುತ್ತೆ, ಈ ಮೇಲ್ ಹಾಕಬೇಕು ಇವರಿಗೆ. ಸೊ ಹೈರಿಂಗ್ ಮ್ಯಾನೇಜರ್ ಎಷ್ಟು ಔಟ್ಪುಟ್ ಬೇಕು, ಅವ್ರ ಥ್ರೆಶೋಲ್ಡ್ ಏನಿದೆ ಏನು ಎತ್ತ ಅಂತ. So after that mail to ಈ ಫಸ್ಟ್ ರೌಂಡಲ್ಲಿ ಇಷ್ಟು ಪರ್ಸೆಂಟ್ ತೆಗೆದಿದ್ದಾನೆ, ಅದಕ್ಕೋಸ್ಕರ ಸೆಕೆಂಡ್ ರೌಂಡಿಗೆ ಹೋಗ್ತಾ ಇದ್ದೀನಿ. ಸೊ ಅಲ್ಟಿಮೇಟ್ಲಿ ಇದು ಹ್ಯೂಮನ್ನ ಕೇಳುತ್ತೆ, can I can I go with yes or no, ಅಥವಾ ಇಲ್ಲ ಕಂಪ್ಲೀಟ್ಲಿ ಎ ಏಜೆಂಟ್ಗೆ ಏನಾರು ಆಕ್ಸೆಸ್ ಕೊಟ್ಟಿದ್ರೆ ಇದೇ ಡಿಸಿಷನ್ ಮಾಡಿ ಸೆಕೆಂಡ್ ರೌಂಡ್ಗೆ ಮೂವ್ ಆಗುತ್ತೆ. ಇಲ್ಲ ಕೊಟ್ಟಿಲ್ಲ ಅಂದರೆ ಫಸ್ಟ್ ರೌಂಡ್ ಆದಮೇಲೆ ಒಂದು ಮ್ಯಾನೇಜರ್ಗೆ ಮೇಲ್ ಅಲರ್ಟ್ ಹೋಗುತ್ತೆ, ಇಷ್ಟು ಪರ್ಸೆಂಟೇಜ್ ತೆಗೆದಿದ್ದಾನಪ್ಪ, ನಾನು ಮೂವ್ ಮಾಡಲೋ ಇಲ್ಲೋ ಅಂತ. Second also face the same thing, third also face the same thing. ಇಲ್ಲಿ ಮ್ಯಾನೇಜರು ಅವ್ನ ಕೆಲಸ ಬಿಟ್ಟು ಇಂಟರ್ವ್ಯೂ ತಗೋ ಅವಶ್ಯಕತೆ ಇಲ್ಲ, because the same kind of thing it is doing, ಅದೇ ಮಾಡ್ತಾ ಇದೆಯಲ್ಲ. So this is about agents and agentic A I ಬಗ್ಗೆ. ನಾನು ಇದ್ರ ಮೇಲೆ ಒಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಿ ರೈಟ್ ನಾವು, ನೋಡೋಣ in case if it works. ನಂದೇ ನಂದೇನೋ problem statement, I will going to discuss that in the later video. Yes, I think you got something related to the agent or generative A I ಬಗ್ಗೆ ಒಂದು ಸೆಷನ್ನೇ ಕಂಪ್ಲೀಟ್ ಮಾಡ್ತೀನಿ. As of now we are good with us. Thank you, thank you so much.